ಅಪಾಯಿಂಟ್ಮೆಂಟ್ ಕೊಡ್ತೀನಿ ಇನ್ಫೆಕ್ಷನ್ ಆಗ್ಬೋದು ಆ ದೃಷ್ಟಿಯಿಂದ ಅಂಥೇಳಿ ಅವತ್ತು ಅವ್ರಿಗೆ ಮಾತಾಡೋಕ್ಕೆ ನನಗೆ ಅವಕಾಶ ಸಿಕ್ಕಿಲ್ಲ ಎಸ್ ಎಂ ಕೃಷ್ಣ ಅವ್ರ ಬಗ್ಗೆ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರ ಒಡನಾಟದ ಬಗ್ಗೆ ಮಾತಾಡಿದ್ದಾರೆ ಎಸ್ ಎಂ ಕೃಷ್ಣ ಅವ್ರದ್ದು ಅಂದರೆ ಆಗಿರುವಂಥ ಎಲ್ಲ ಮುಖ್ಯಮಂತ್ರಿಗಳನ್ನು ನೋಡಿದಾಗ ನಾನು ಅವ್ರ ಮುಖ್ಯಮಂತ್ರಿ ಆಗಿದ್ದಾಗ ನಾನು ಆಪೋಸಿಷನ್ ಲೀಡರ್ ಆಗಿದ್ದೆ ನನ್ನ ಪುಣ್ಯ ಅಂತ ಹೇಳಿದ್ರೆ ನನ್ನದು ಉತ್ತರಳ್ಳಿ ಅವಾಗ ಸುಮಾರು ಹದಿನಾಲ್ಕು ಲಕ್ಷ ಓಟು ಪ್ರತಿ ತಿಂಗಳು ಒಂದಲ್ಲ ಒಂದು ಕಾರ್ಯಕ್ರಮಕ್ಕೆ ಅವರು ಬರಲೇಬೇಕಾಗಿತ್ತು ನಾನು ಅಧ್ಯಕ್ಷತೆ ನಾನು ವಹಿಸ್ತಾ ಇದ್ದೆ ಕೆಲವು ಸಂದರ್ಭದಲ್ಲಿ ಅವರು ಬಾ ನನ್ನ ಜೊತೆ ಅಂತೇಳಿ ಮುಖ್ಯಮಂತ್ರಿ ಇದ್ದರೂ ಕೂಡ ನನ್ನ ಕಾರಲ್ಲಿ ಕರ್ಕೊಂಡು ವಿಧಾನಸೌಧಕ್ಕೂ ಬಂದಿದ್ದಾರೆ ಒಂದು ಎರಡು ಬಾರಿ ಆ ಥರ ನನ್ನ ಕರ್ಕೊಂಡು ಬಂದಿದ್ದಾರೆ ಅಂದರೆ ಎಸ್ ಎಂ ಕೃಷ್ಣ ಅವ್ರನ್ನ ಯಾರು ಮರೆತರೂ ಕೂಡ ಬೆಂಗಳೂರು ಜನ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಯಾವ ರೀತಿ ಕೆಂಪೇಗೌಡ್ರನ್ನ ನಾವು ಬೆಂಗಳೂರು ಕಟ್ಟಿದ್ರು ಅಂತೇಳಿ ನಾವು ಜ್ಞಾಪಕ ಮಾಡ್ಕಂತೀರಿ ಅದೇ ರೀತಿ ಎಸ್ ಎಂ ಕೃಷ್ಣ ಅವರು ಬೆಂಗಳೂರಿಗೆ ಒಂದು ಘನತೆಯನ್ನು ಕೊಟ್ಟಂಥವ್ರು ಯಾವುದೇ ದೇಶದ ಪ್ರಧಾನಿ ಬರಲಿ ಯಾವುದೇ ದೇಶದ ಅಧ್ಯಕ್ಷ ಬರಲಿ ಅವರು ಡೆಲ್ಲಿಗೆ ಹೋದ ತಕ್ಷಣ ಬೆಂಗಳೂರು ಬರೋ ಅಂಥ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡಿದಂಥ ಒಬ್ಬ ವ್ಯಕ್ತಿ ಈ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಎಸ್ ಎಂ ಕೃಷ್ಣ ಅವರು ಮಾತ್ರ ಪ್ರಶ್ನೆನೇ ಇಲ್ಲ ಅದಕ್ಕೆ ಅವ್ರು ಬರ್ತಾ ಇರಬೇಕಾದ್ರೆ ನಾನು ನೋಡ್ತಾ ಇದ್ದೆ ಅವರು ಪರಮೇಶ್ವರ್ ಅವ್ರ ಗೊತ್ತು ಭಾಳ ಒಡನಾಟ ಅವ್ರ ಜೊತೆ ಬಡ್ಜೆಟ್ ಮಾಡಬೇಕಾದ್ರೆ ಅದಕ್ಕೊಂಥರ ಡ್ರೆಸ್ ಹಾಕಿರೋರು ಹ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅವರು ಡ್ರೆಸ್ ಅವರೇ ಅವರೇ ಅದನ್ನ ಹಾ ಡಿಸೈನ್ ಪ್ರತಿಯೊಂದಕ್ಕೂ ಕೂಡ ಎಷ್ಟು ನೀಟು ನಾವು ಪ್ರೆಸ್ ಮೀಟ್ ಮಾಡಬೇಕಾದ್ರೆ ನಾವು ಪದಗಳನ್ನ ಕನ್ನಡದಲ್ಲಿ ಹುಡ್ತೀರಿ ಇಂಗ್ಲೀಷಲ್ಲಿ ಹುಡುಕ್ತೀರಿ ಅವರು ಇವತ್ತು ಕ ಆಡಿರುವಂಥ ಪ್ರೆಸ್ ಮೀಟಲ್ಲಿ ಕನ್ನಡದ ಪದ ಇಂಗ್ಲೀಷ್ ಪದ ಡಿಕ್ಷ್ನರಿಯಲ್ಲೂ ಸಿಗೋಲ್ಲ ಅಷ್ಟು ನೀಟಾಗಿ ಮಾತಾಡ್ತಾರೆ ಅವ್ರ ಕೊನೆ ವಯಸ್ಸು ಒಂದು ಆರು ತಿಂಗಳ ಹಿಂದೆ ಒಂದು ವರ್ಷದಿಂದನೂ ಕೂಡ ಅವ್ರನ್ನ ಭೇಟಿ ಮಾಡಿ ನಾವು ವಿಶ್ ಮಾಡೋಕ್ಕೆ ಹೋದಾಗೂ ಕೂಡ ಅವರು ಪ್ರೆಸ್ಸಲ್ಲಿ ಎಷ್ಟು ನೀಟಾಗಿ ಮಾತಾಡೋ ಆ ಪದ ಇನ್ನೂ ನಮ್ಮ ಕೈಲಿ ಮಾತಾಡೋಕ್ಕೆ ಆಗಲ್ಲ ಅಷ್ಟು ಅವರ ಪದ ಜೋಡಣೆ ಆ ರೀತಿ ಇರ್ತಾ ಇತ್ತು ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದರು ಆ ಸಂದರ್ಭದಲ್ಲಿ ಇವರು ಮುಖ್ಯಮಂತ್ರಿ ಆಗಿದ್ದರು ಆಗ ನಮಗೆ ಬೆಂಗಳೂರಿಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ತಂದಿದ್ದನ್ನು ಕೂಡ ಆ ಸಂದರ್ಭದಲ್ಲೇ ಬೆಂಗಳೂರಿಗೆ ಮೆಟ್ರೋ ಅವಾಗ ಅನಂತಕುಮಾರ್ ಅವರು ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದರು ಬಹಳ ಹೊಂದಾಣಿಕೆ ಇತ್ತು ಆ ಸಂದರ್ಭದಲ್ಲಿ ಬೆಂಗಳೂರಿಗೆ ಮೆಟ್ರೋ ಇಂಟರ್ನ್ಯಾಷನಲ್ ಏರ್ಪೋರ್ಟು ಇವೆಲ್ಲವನ್ನು ತರೋ ಮುಖಾಂತರ ಬೆಂಗಳೂರಿಗೆ ತನ್ನದೇ ಆದಂಥ ಇವತ್ತು ನಾವು ಹೇಳ್ತೀರಿ ಬೆಂಗಳೂರು ಇಡೀ ರಾಜ್ಯದ ಒಂದು ಅರವತ್ತು ಪರ್ಸೆಂಟ್ಗೂ ಹೆಚ್ಚು ಆದಾಯ ಕೊಡ್ತಾ ಇದೆ ಅಂತ ಹೇಳ್ದೆ ದೇಶಕ್ಕೂ ಆದಾಯ ಕೊಡ್ತಾ ಇರೋವಂಥ ಎರಡನೇ ರ ಸಿಟಿ ನಮ್ಮದು ಬಾಂಬೆ ಬಿಟ್ಟರೆ ನಾವೇ ಹೈಯೆಸ್ಟು ಐ ಟಿ ಇರ್ಬೋದು ಇವೆಲ್ಲವನ್ನು ಕೊಡ್ತಕ್ಕಂಥ ಆದಾಯ ಕೊಡ್ತಕ್ಕಂಥ ಒಂದು ಇದಕ್ಕೆ ಮೂಲ ಪುರುಷ ಯಾರು ಅಂತ ಹೇಳಿದ್ರೆ ಅದು ಎಸ್ ಎಮ್ ಕೃಷ್ಣ ಅವರು ಅದರ ಬಗ್ಗೆ ಎರಡು ಮಾತಿಲ್ಲ ಅವರು ಎಲ್ಲ ಪದವಿಯನ್ನು ನೋಡಿದ್ದಾರೆ ಮುಖ್ಯಮಂತ್ರಿಗಳಾಗಿ ಉಪಮುಖ್ಯಮಂತ್ರಿಗಳಾಗಿ ಸ್ಪೀಕರ್ ಆಗಿ ಎಲ್ಲವನ್ನ ನೋಡಿದ್ದಾರೆ ಆದರೆ ಒಂದೇ ಒಂದು ಕಳಂಕ ಇಲ್ಲದೆ ಒಗ್ನ ಒಬ್ಬ ಡಿಗ್ನಿಫೈಡ್ ರಾಜಕಾರಣಿ ಈಗ ಹೇಗಾಗಿದೆ ಅಂತ ಹೇಳಿದ್ರೆ ಮಾಧ್ಯಮದಲ್ಲಿ ನಾವು ನಿಂತರೆ ನಮ್ಮ ಭಾಷೆಗಳು ನಾವು ಮಾಧ್ಯಮದಲ್ಲಿ ಹಿಂದೆ ಆಚೆ ಮಾತಾಡೋದಕ್ಕೂ ಮಾಧ್ಯಮದ ಮೈಕ್ ಮುಂದೆ ಮಾತಾಡೋದಕ್ಕೂ ಭಾಳ ವ್ಯತ್ಯಾಸಗಳನ್ನು ನೋಡ್ತೀವಿ ನಾವು ಕೈ ಕತ್ತರಿಸ್ಬೇಕು ಕಾಲು ಕತ್ತರಿಸಬೇಕು ನಾಲಿಗೆ ತೆಗಿಬೇಕು ಈ ಥರದ್ದೆಲ್ಲ ಅವ್ರ ಬಾಯಲ್ಲಿ ಎಂದೂ ಕೂಡ ಈ ಥರದ್ದು ಒಂದು ಪದನೂ ಕೂಡ ಬಂದಿಲ್ಲ ಒಬ್ಬರಿಗೆ ನೋವಾಗೋ ರೀತಿಯೂ ಅವ್ರು ಎಂದೂ ಮಾತಾಡಿದ್ದು ನಾನು ಯಾವತ್ತೂ ನಾನು ನೋಡಿಲ್ಲ ಆ ರೀತಿಯ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥವ್ರು ವಿದ್ಯಾರ್ಥಿ ದೆಸೆಯಲ್ಲೇ ಅವರು ರಾಜಕಾರಣಕ್ಕೆ ಬಂದಂಥವ್ರು ಮೈಸೂರಿನ ರಾಮಕೃಷ್ಣ ವಿದ್ಯಾಶಾಲೆ ಮಹಾರಾಜ ಕಾಲೇಜಿನ ಪದವಿ ಅಮೇರಿಕಾದ ಟೆಕ್ಸಾಸ್ನಲ್ಲಿ ಉನ್ನತ ಪದವಿಯನ್ನು ಪಡೆದಂಥವರು ಎಸ್ ಎಂ ಕೃಷ್ಣ ಅವರು ಕೆಲವರೆಲ್ಲ ಅವರಿಗೆ ಚುಡಾಯಿಸ್ತಾ ಇದ್ದರು ನೀವು ಫಾರಿನ್ ಕೃಷ್ಣ ಅಂತೇಳಿನೂ ಕೂಡ ಕೆಲವರೆಲ್ಲ ಮಾತಾಡ್ತಾ ಇದ್ರು ಅವರಿಗೆ ಅವರು ಟೆಕ್ಸಾಸ್ ಅಲ್ಲಿ ಓದಿ ಬಂದಿರೋದ್ರಿಂದ ನನಗೆ ಗೊತ್ತಿರೋ ಪ್ರಕಾರ ಜಾನ್ ಆಫ್ ಕೆನಡಿ ಅವರ ಚುನಾವಣಾ ಪ್ರಚಾರದಲ್ಲೂ ಪಾಲ್ಗೊಂಡಿದ್ರು ಅನ್ನೋದು ಕೂಡ ಹೇಳ್ತಾರೆ ಅವರ ತಂದೆ ಮಲ್ಲಯ್ಯನವರು ಶ್ರೀ ಮಲ್ಲಯ್ಯನವರು ಅವರು ಕೂಡ ಸಮಾಜದಲ್ಲಿ ಒಳ್ಳೆ ಹೆಸರಿದ್ದಂಥವ್ರು ಅವತ್ತೇ ಹಾಸ್ಟೆಲನ್ನು ಮಾಡಿ ಎಲ್ಲ ಸಮುದಾಯದ ಜನ ಹಾಸ್ಟೆಲ್ಗಳಲ್ಲಿ ಓದಬೇಕು ಅಂತೇಳಿ ಮಲ್ಲಯ್ಯನವರು ಒಂದು ಹಾಸ್ಟೆಲ್ ಕೂಡ ಮಂಡ್ಯದಲ್ಲಿ ಕಟ್ಟಿರೋದನ್ನು ಕೊಟ್ಟಿದೆ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ ಹಾಂ ಎಮ್ ಆರ್ ಎ ಆಗಿದ್ರು ಮಹಾ ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರ ಮನೆಗೆ ಬಂದಿದ್ದರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಕೂಡ ಅವ್ರ ಮನೆಗೆ ಬಂದಾಗ ಹರಿಜನ ಫಂಡ್ ಅಂತ ಹರಿಜನ ಫಂಡ್ ಅಂತ ಕಲೆಕ್ಟ್ ಮಾಡಬೇಕು ಅಂತೇಳಿ ಮಹಾತ್ಮ ಅವ್ರ ಮನೆಗೆ ಬಂದಾಗ ಇವರು ಎರಡು ರೂಪಾಯಿ ಕೊಟ್ಟಿದ್ರಂತೆ ಇವ್ರ ತಂದೆಯವರು ಆಗ ಮಹಾತ್ಮ ಗಾಂಧೀಜಿಯವರು ಕೇಳಿದಂತೆ ನನಗೆ ಎರಡು ರೂಪಾಯಿ ಬೇಡ ಎಸ್ ಎಂ ಕೃಷ್ಣ ಅವರ ಕಿವಿಯಲ್ಲಿರೋ ಓಲೆ ಕೊಡಿ ಅಂತ ಕೇಳಿದ್ರಂತೆ ಆಗ ಇಮಿಡಿಯೇಟಾಗಿ ತೆಗೆದು ಆ ಓಲೆಯೂ ಕೂಡ ಆ ಫಂಡ್ಗೆ ಹರಿಜನ ಫಂಡ್ಗೆ ಕೊಟ್ಟಂಥ ಪುಣ್ಯಾತ್ಮರು ಕೂಡ ಅವರ ತಂದೆಯವರು ಅಂದರೆ ಗಾಂಧೀಜಿಯವರ ಆಶೀರ್ವಾದವನ್ನು ಪಡೆದಂಥ ವ್ಯಕ್ತಿ ನೋಡಿದಂಥ ವ್ಯಕ್ತಿ ಹದಿನಾರನೇ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿದರೆ ಅವರು ಒಂದು ಯಾತ್ರೆಯನ್ನು ಕೂಡ ಮಾಡಿದ್ರು ಕಾಂಗ್ರೆಸ್ ಯಾತ್ರೆ ಆ ಹಾಂ ಪಾಂಚಜನ್ಯ ಅದ್ರ ಮುಖಾಂತರ ಬಹುಮತವನ್ನು ಪಡೆದ್ರು ಹಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಬಹುಮತನೂ ಕೂಡ ಪಡೆದ್ರು ಆದರೆ ಬಹುಮತ ಪಡೆದ ಮೇಲೆ ಅವರು ರಾಜ್ಯಭಾರ ನೆಮ್ಮದಿಯಿಂದ ಮಾಡಕ್ಕಾಗ್ಲೇ ಇಲ್ಲ ಬರಗಾಲ ಕಂಟಿನ್ಯೂಸ್ ಬರಗಾಲ ಬಂತು ಮೇಲೆ ಕಂಬಾಲಪಲ್ಲಿ ದಲಿತರ ಒಂದು ನರಮೇಧದ ಒಂದು ಸಂದರ್ಭ ಕೂಡ ಅವರು ಫೇಸ್ ಮಾಡುವಂಥ ಒಂದು ಪರಿಸ್ಥಿತಿ ಆಯಿತು ಅದಕ್ಕಿಂತ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಅಪರಣ ಆಯಿತು ಆ ಅಪರಣನೂ ಕೂಡ ನಾಗಪ್ಪ ಅಪರಣ ಇವೆಲ್ಲನೂ ಕೂಡ ಒಂದಲ್ಲ ಒಂದು ಫೇಸ್ ಮಾಡಿದ್ರು ಆಗ ಕಾವೇರಿ ಗಲಾಟೆನೂ ಕೂಡ ಆಗಲೇ ಪ್ರಾರಂಭ ಆಗಿದ್ದು ಕಾವೇರಿಗೋಸ್ಕರ ಪಾದಯಾತ್ರೆ ಮಾಡಿದ್ರು ಸುಪ್ರೀಂ ಕೋರ್ಟ್ ಆದೇಶ ಬಂದು ಆ ಪಾದಯಾತ್ರೆಯನ್ನು ರದ್ದು ಮಾಡಿದ್ರು ಅಂದರೆ ಅವರ ನಾಲ್ಕೂವರೆ ವರ್ಷ ಅವರು ಆ್ಯಕ್ಚುಲಿ ಇನ್ನೂ ಆರು ತಿಂಗಳು ಮುಖ್ಯಮಂತ್ರಿಗಳಾಗಿರ್ಬೋದಾಯಿತು ಆದರೆ ಅವತ್ತು ಅವರ ಜೊತೆಯಲ್ಲಿದ್ದವರೇನು ಅವರಿಗೆ ಇಲ್ಲ ನೀವು ಬೇಗ ಚುನಾವಣೆಗೆ ಹೋದರೆ ಮತ್ತೆ ಮುಖ್ಯಮಂತ್ರಿಗಳಾಗ್ತೀರಾ ಅಂತೇಳಿ ಹೇಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಹಾಗೆ ಬೇಗ ಚುನಾವಣೆಯನ್ನು ಘೋಷಣೆ ಮಾಡಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು ಸೊ ಎಸ್ ಎಂ ಕೃಷ್ಣ ಅವರು ಕೂಡ ಆರು ತಿಂಗಳು ಮುಂಚೆ ಹೋದರೆ ಒಳ್ಳೇದಾಗುತ್ತೆ ಅಂತೇಳಿ ಯಾರೋ ಅವ್ರಿಗೆ ಕಿವಿ ಚುಚ್ಚಿರ್ತಾರಲ್ಲ ಹೇಳಿದ್ರು ಹೋದರೂ ಆ ಚುನಾವಣೆಯಲ್ಲಿ ಅವರು ಗೆಲ್ಲಕ್ಕೆ ಆಗಲಿಲ್ಲ ಅದು ಕೂಡ ಒಂದು ಅವರ ವಿಚಾರದಲ್ಲಿ ಒಂದು ಸವಾಲುಗಳನ್ನು ಎದುರಿಸಿದಂಥ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ ಇಂಡಿಯಾ ಟುಡೇ ಕೂಡ ಅವ್ರನ್ನ ನಂಬರ್ ಒನ್ ಚೀಫ್ ಮಿನಿಸ್ಟರ್ ಅಂತ ಬಿರುದನ್ನು ಕೂಡ ಇಂಡಿಯಾ ಟುಡೇ ಪತ್ರಿಕೆಯಲ್ಲೂ ಕೂಡ ಅವರಿಗೆ ಬಿರುದನ್ನು ಕೂಡ ಕೊಟ್ಟಿದ್ದರು ಒಂದು ನನಗೆ ತೆಗೆದು ತಿಳಿದ ಪ್ರಕಾರ ಯಾವುದೇ ರೀತಿಯಾದಂಥ ಒಂದು ಕಾಂಟ್ರವರ್ಸಿಗೆ ಕ್ರಿಯೇಟ್ ಆಗಲಿಲ್ಲ ನಾನು ಅವ್ರ ಮನೆಗೆ ಹೋದಾಗ ನಾನು ಕೇಳಿದೆ ಸರ್ ಹೇಗೆ ನಿಮ್ಮದು ಸಮಯವನ್ನು ಕಳೀತೀರ ಅಂತ ಹೇಳಿದ್ರು ನಾನು ಈ ಸಂಗೀತ ಈ ಶ್ರೀರಾಮನವಮಿ ಪ್ರತಿ ವರ್ಷ ಇದರಲ್ಲಿ ಬಸವನಗುಡಿಯಲ್ಲಿ ನಡೆಯುತ್ತೆ ಒಂದು ಆ ಶ್ರೀರಾಮನವಮಿ ಸಂಗೀತಕ್ಕೂ ಅವರು ಮಿಸ್ ಮಾಡ್ತಾ ಇರಲ್ಲ ಪ್ರತಿ ವರ್ಷನೂ ಕೂಡ ಆ ಒಂದು ಸಂಗೀತ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ರು ಅದೇ ರೀತಿ ಮತ್ತು ಕೆಲವರು ಕೂಡ ಟೆನಿಸ್ ಕೃಷ್ಣ ಅಂತೇಳಿ ಅದೊಂದು ಬ್ರ್ಯಾಂಡು ಕೊಟ್ಟಿದ್ದರು ಫಾರಿನ್ ಕೃಷ್ಣ ಅನ್ನೋದು ಕಡೆ ಟೆನಿಸ್ ಕೃಷ್ಣ ಅಂತಲೂ ಕೊಟ್ಟಿದ್ದರು ಇವರಿಗೆ ಟೆನಿಸ್ ಭಾಳ ಇಷ್ಟ ವಿನ್ಬಂಡಲ್ಗೆ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡ್ತಾನೆ ಇರಲಿಲ್ಲ ಇವರು ಆಡ್ತಾಯಿದ್ರು ಇವರು ಆಡ್ತಾಯಿದ್ರು ಒಂದು ಬಾರಿ ಅವರು ಕಳೆದ ಒಂದು ಹತ್ತು ವರ್ಷದಿಂದ ಇರಬೇಕು ನನ್ನ ಕರೆದ್ಬಿಟ್ಟು ನಾನು ಟೆನಿಸ್ ಅಧ್ಯಕ್ಷನಾಗಿದ್ದೀನಿ ನನ್ನ ಕೈಲಿ ಸಭೆಗೆ ಹೋಗೋಕ್ಕಾಗಲ್ಲ ನೀನು ಅದಕ್ಕೆ ಉಪಾಧ್ಯಕ್ಷನಾಗು ಅಂತೇಳಿ ನನಗೆ ಕರೆದು ಅವರೇ ನನ್ನನ್ನು ಉಪಾಧ್ಯಕ್ಷನ ಮಾಡಿದ್ರು ಅದಾದಮೇಲೆ ಅವರು ಮತ್ತೆ ಐದು ವರ್ಷ ಆದಮೇಲೆ ಮತ್ತೆ ಕರೆದು ನನ್ನ ಕೈಲಿ ಬರೋಕ್ಕಾಗ್ತಾ ಇಲ್ಲ ನೀನೇ ಅಧ್ಯಕ್ಷನಾಗುವಂತ ಅವರೇ ನನ್ನ ನಾಮಿನೇಟ್ ಮಾಡಿ ಅಧ್ಯಕ್ಷರಾದರು ಈಗೂ ಅಧ್ಯಕ್ಷನಾಗಿದ್ದೀನಿ ಅವರು ಅದಕ್ಕೆ ಗೌರವಾಧ್ಯಕ್ಷರಾಗಿದ್ದಾರೆ ಆಗ ಟೆನ್ನಿಸ್ಗೆ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಟೆನಿಸ್ ಟೂರ್ನಮೆಂಟ್ಗಳಲ್ಲಿ ಬೆಂಗಳೂರಿಗೆ ಬರಬೇಕಾದ್ರೆ ಇವರೇ ಮೇಯ್ನ್ ಕಾರಣ ಆ ಥರದ್ದು ಒಂದು ಹತ್ತಾರು ಟೆನ್ನಿಸ್ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ ಇವತ್ತು ಸರ್ಕಾರದಿಂದನೂ ಕೂಡ ಅನುದಾನಗಳು ಕೊಡ್ತಾ ಇದ್ದಾರೆ ಯಾಕಂದರೆ ಎಸ್ ಎಂ ಕೃಷ್ಣ ಅವರು ಹೆಸರು ಮೇಲೇನೆ ಹಾಕಿದ್ರು ಅವೆಲ್ಲದರಲ್ಲೂ ಅದು ನೋಡಿದ ತಕ್ಷಣ ಯಾರೇ ಮುಖ್ಯಮಂತ್ರಿ ಇದ್ರು ಅದಕ್ಕೆ ಹಣ ಸ್ಯಾಂಕ್ಷನ್ ಮಾಡ್ತಾರೆ ಮೊದಲ ಸನ್ಮಾನ್ಯ ಸಿದ್ದರಾಮಯ್ಯವರು ಎರಡು ಸರಿ ನಾನು ಹೋಗಿ ಅವ್ರ ಹತ್ರ ಆ ಟೆನಿಸ್ಗೆ ದುಡ್ಡನ್ನು ಕೊಟ್ಟಿದ್ದಾರೆ ಯಡಿಯೂರಪ್ಪನವರು ಕೊಟ್ಟಿದ್ದಾರೆ ಬಸವರಾಜ್ ಬೊಮ್ಮಾಯಿಯವರು ಕೊಟ್ಟಿದ್ದಾರೆ ಅವ್ರಿಗೆ ಅಚ್ಚುಮೆಚ್ಚು ಆ ಟೆನ್ನಿಸ್ ಕ್ರೀಡೆ ಅನ್ನೋದು ಒಂದು ಅವರ ಅಚ್ಚುಮೆಚ್ಚು ಈಗಾಗಲೇ ನಾನು ಹೇಳಿದ್ದೀನಿ ಕೋಟೆ ಆಂಜನೇಯ ಸ್ವಾಮಿ ಮೈದಾನದಲ್ಲಿ ಇರತಕ್ಕಂಥ ರಾಮ ಸೇವಾ ಮಂಡಳಿಯ ಎಲ್ಲ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ ಆಸ್ವಾಸ್ಯ ಕಾರ್ಯಕ್ರಮಗಳಿಗೂ ಹೋಗ್ತಾಯಿದ್ರು ಇವತ್ತು ನಾವು ಬ್ಯಾಂಡ್ ಬೆಂಗಳೂರು ಅಂತ ಎಲ್ಲ ಹೇಳ್ತಾ ಇದ್ದೀವಿ ಬ್ರ್ಯಾಂಡ್ ಬೆಂಗಳೂರು ಅಂತ ನಿಜವಾಗೂ ಬ್ರ್ಯಾಂಡ್ ಬೆಂಗಳೂರನ್ನು ಸೃಷ್ಟಿ ಮಾಡಿದಂಥವ್ರು ಅದಕ್ಕೊಂದು ರೂಪ ಕೊಟ್ಟವರು ಯಾರಾದರೂ ಇದ್ದರೆ ಅದು ಎಸ್ ಎಂ ಕೃಷ್ಣ ಮಾತೇ ಇಲ್ಲ ಇವತ್ತು ನಾನು ಹೇಳ್ದಲ್ಲ ಕರ್ಣ ಬೆ ಯಾರು ನೆನೆಸ್ಕೊತಾ ಇದ್ರು ಬೆಂಗಳೂರು ಜನ ಅಂತೂ ನೆನೆಸ್ಕೊಳೇಬೇಕು ಇವತ್ತು ಎಲ್ಲರೂ ಹೇಳ್ತಾರೆ ಅವ್ರು ಇಷ್ಟು ವರ್ಷ ಆದ ಮೇಲೂ ಹೇಳ್ತಾರೆ ಎಸ್ ಎಮ್ ಕೃಷ್ಣ ಬೆಂಗಳೂರಲ್ಲಿ ಮಾಡಿದಂಥ ಅಭಿವೃದ್ಧಿ ಇದುವರೆಗೂ ಯಾರು ಮಾಡೋಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಮಾತಾನೆ ಹೇಳಿದ್ದಾರೆ ಆ ರೀತಿ ಒಂದು ಅಟ್ಯಾಚ್ಮೆಂಟು ನಾವೆಲ್ಲ ವಿಧಾನಸಭೆಯಲ್ಲಿ ಮಾತಾಡಿದಾಗ ಏನು ಸರ್ ಬೆಂಗಳೂರಲ್ಲಿ ಇವತ್ತು ಟಾರ್ ಹಾಕ್ತಾರೆ ನಾಳೆ ವಾಟರ್ ಸಪ್ಲೈ ಹಗ್ದಾಗ್ತಾರೆ ಮ ಕೆಬಿಯವರು ಅಗ್ದಾಗ್ತಾರೆ ಅಂದಾಗ ಬೆಂಗಳೂರಲ್ಲಿ ಅದಕ್ಕೆ ಒಂದು ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿದ್ರು ಟಾಸ್ಕ್ ಫೋರ್ಸನ್ನು ರಚನೆ ಮಾಡಿ ಪ್ರತಿ ತಿಂಗಳು ಆ ಟಾಸ್ಕ್ ಫೋರ್ಸನ್ನು ಮೀಟಿಂಗ್ ಮಾಡಿದ್ರು ಅವರೇ ಬಂದು ಕೂತ್ಕೊಂಡ್ರು ಆ ಟಾಸ್ಕ್ ಫೋರ್ಸಲ್ಲಿ ಮೀಟಿಂಗ್ ಮಾಡಿ ಆ ಒಂದು ಅಧಿಕಾರಿಗಳ ಒಂದು ವರ್ಗವನ್ನು ಇದಕ್ಕೆ ಯೋಜನೆ ಮಾಡಿ ಆ ಯಾವುದೇ ರೀತಿ ಈ ಥರ ಕಾಮಗಾರಿಗಳಲ್ಲಿ ಕಳಪೆ ಆಗದಂಗೆ ನೋಡ್ಕೊಳ್ಳೋ ಒಂದು ಕೆಲಸವನ್ನು ಆ ಸಂದರ್ಭದಲ್ಲೇ ಒಂದು ಟಾಸ್ಕ್ ಫಾರ್ಸ್ ಮಾಡೋ ಮುಖಾಂತರ ಮಾಡಿದಂಥದ್ದು ನೋಡಿದಿರಿ ವಿಶೇಷವಾಗಿ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಿಭೂಷಣ ನರೇಂದ್ರ ಮೋದಿಯವರ ಸರ್ಕಾರ ಅವರ ಸೇವೆಯನ್ನು ಗುರುತು ಮಾಡಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವರಿಗೆ ಪದ್ಮಭೂಷಣ ಅವಾರ್ಡನ್ನು ಕೂಡ ಕೊಟ್ಟಿದ್ದಾರೆ ಮತ್ತು ಈಗಾಗಲೇ ಮಾ ಹೇಳಿದರು ಮುಖ್ಯಮಂತ್ರಿಗಳು ಅವರು ರಿಟೈರ್ಡ್ ಆದಮೇಲೆ ಮೊನ್ನೆವರೆಗೂ ಕೂಡ ಅವ್ರ ಮನೆಗೆ ಎಲ್ಲ ಅವರು ಭಾಳ ಜನ ಹೋಗ್ತಾಯಿದ್ರು ಬಿ ಜೆ ಪಿಯರು ಹೋಗ್ತಾಯಿದ್ರು ದಳದವರು ಯಾರು ಯಾರು ಹೋದ್ರು ಕೂಡ ಭಾಳ ಅನ್ಯೋನ್ಯತೆಯಿಂದ ಕೂತಿಸಿ ಸಮಯ ಅಲ್ಲ ಅರ್ಧ ಗಂಟೆ ಒಂದು ಗಂಟೆ ಕೂತರಿಸಿ ಮಾತಾಡಿ ಕಳಿಸ್ತಾ ಇದ್ರು ಅವರು ಜಾಸ್ತಿ ಮಾತಾಡ್ತಾ ಇರಲ್ಲ ಹಾಂ ಪೂರ್ತಿ ಕೇಳಿಸ್ಕೊಂಡವರು ಕೊನೆಯಲ್ಲಿ ಅವ್ರು ಮಾತಾಡ್ತಾ ಇದ್ದದ್ದು ಎರಡೆರಡು ಮೂರು ನಿಮಿಷ ಅಷ್ಟೇ ನಾವು ಅರ್ಧ ಗಂಟೆ ಏನು ಮಾತಾಡಿರ್ತಾರಲ್ಲ ಆ ತಿರುನೆಲ್ಲ ಎರಡೇ ನಿಮಿಷದಲ್ಲಿ ಅವ್ರು ಹೇಳ್ಬಿಡೋರು ಆ ಥರದ ಒಂದು ವ್ಯಕ್ತಿತ್ವವನ್ನು ನಾವು ನಾವು ನೋಡಿದಿರಿ ಅದಕ್ಕೋಸ್ಕರ ನಾನು ಭಾಳ ಭಾರಿ ಭೇಟಿ ಮಾಡಿದ್ದೆ ಕೊನೆಗೆ ಅವರು ಸುಮಾರು ಒಂದು ನಾಲ್ಕು ಐದಾರು ವರ್ಷದಿಂದ ಇರಬೇಕು ನನಗೆ ಒಂದು ದಿನ ಫೋನ್ ಮಾಡಿದ್ರು ಏನಪ್ಪ ಅಶೋಕ್ ನಾನು ನಿಮ್ಮ ಬಿ ಜೆ ಪಿಗೆ ಬರಬಹುದಾ ಅಂತ ದೊಡ್ಡ ವ್ಯಕ್ತಿ ನನಗೆ ಆಶ್ಚರ್ಯ ಆಗೋಯ್ತು ಏನು ಸರ್ ನನ್ನ ಕೇಳ್ತಾ ಇದ್ದೀರಾ ಅಂತ ಮನೆಗೆ ಬಾ ಅಂತ ಹೇಳಿದ್ರು ಓದೆ ಸೊ ನಾನು ಬಿ ಜೆ ಪಿ ನನ್ನ ಜೊತೆ ನೀನು ಬರಬೇಕು ಡೆಲ್ಲಿಗೆ ಯಾಕಂದರೆ ನಾನು ಹೊಸ ಪರಿಚಯ ಅದಕ್ಕೋಸ್ಕರ ನೀನು ನನ್ನ ಜೊತೆಯಲ್ಲಿ ಬರಬೇಕು ಅಂತ ಹೇಳಿದ್ರು ನನ್ನ ಜೊತೆಯಲ್ಲಿ ಕರ್ಕೊಂಡು ಹೋದರು ಡೆಲ್ಲಿಯಲ್ಲಿ ಅವರು ಅವರ ಶ್ರೀಮತಿಯವರೆಲ್ಲ ಬಂದಿದ್ದರು ಅದೇ ಹೋಟ್ಲಲ್ಲಿ ನಾನು ಇದ್ದೆ ಆಮೇಲೆ ನಮ್ಮ ಪಾರ್ಟಿಗೂ ಅವರು ಸೇರಿದ್ದೂ ಇದೆ ಮತ್ತೆ ಮತ್ತೆ ನನ್ನನ್ನು ಆವಾಗ ಚೂಡಾಯಿಸ್ಕೋರು ಯಾವಾಗಾದರೂ ಹೋದಾಗ ಇವನೇ ಅಪ್ಪ ಪುಣ್ಯಾತ್ಮ ನಾನು ಕರ್ಕೊಂಡು ಹೋಗಿದ್ದು ಅಂತೇಳಿ ನನ್ನನ್ನು ಚುಡಾಯಿಸ್ತಾನೂ ಇದ್ದರು ಹೋದಾಗೆಲ್ಲಾನು ಕೂಡ ಚುಡಾಯಿಸ್ತಾ ನಾನು ಬೊಮ್ಮಾಯಿಯವರು ಮುಖ್ಯಮಂತ್ರಿ ಬೊಮ್ಮಾಯಿ ಆದಾಗ ಕೂಡ ನಾನು ಕರ್ಕೊಂಡು ಹೋಗಿದ್ದೆ ಆ ಸಂದರ್ಭದಲ್ಲೂ ಆ ಮಾತನ್ನು ಹೇಳ್ತಾಯಿದ್ರು ಸೊ ಒಂದು ಹುಟ್ಟಿದ ಮೇಲೆ ಎಲ್ಲರೂ ಒಂದಿನ ಸಾಯಲೇಬೇಕು ಆದರೆ ಸತ್ತ ಮೇಲೆ ಒಂದು ಮಾತುಗಳಿದೆ ನಾವೆಲ್ಲ ಯೋಚನೆ ಮಾಡ್ತೀರಂತೆ ನಮ್ಮ ಆತ್ಮ ಸತ್ತು ನಮ್ಮದು ಗುಣಿಗ ಹೋದಾಗ ಅಂದರೆ ನಮ್ಮ ಬಾಡಿನ ತೊಗೊಂಡೋಗಿ ಅಲ್ಲಿ ಬಾಡಿ ಅಂತ ಹೇಳೋದು ಹೆಸರೇನೇ ಇರೋಲ್ಲ ತಗೊಂಡೋಗಿ ಇಟ್ಟಾಗ ಅಲ್ಲಿ ಆತ್ಮ ಹೇಳ್ತೈತಂತೆ ನಾನು ಭಾಳ ತಪ್ಪುಗಳು ಮಾಡಿಬಿಟ್ಟಿದ್ದೀನಿ ನನಗೆ ಅವಕಾಶ ಇತ್ತು ಸಮಾಜ ಸೇವೆ ಮಾಡೋಕ್ಕೆ ಮಾಡೋಕ್ಕಾಗಲಿಲ್ಲ ಸಮಯ ಸಿಕ್ಕಲಿಲ್ಲ ನನಗೆ ಇನ್ನೊಂದು ಸ್ವಲ್ಪ ದಿನ ನನಗೆ ಅವಕಾಶ ಕೊಟ್ಟರೆ ಈ ಪಾಪನ ತೊಡ್ಕೊಳೋಕ್ಕೋಸ್ಕರ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಬಂದ್ಬಿಡ್ತೀನಿ ಅಂತ ಹೇಳ್ತೈತೆ ಯಾವಾಗ ಗುಣಿಯಲ್ಲಿದ್ದಾಗ ಗುಣಿಗೆ ಬಿದ್ದ ಮೇಲೆ ಯೋಚನೆ ಬರುವಂಥದ್ದು ಗುಣಿಗೆ ಬೀಳಕ್ಕೆ ಮುಂಚೆನೆ ನಾನು ಸಮಾಜದ ಕೆಲಸ ಮಾಡ್ತೀನಿ ಅಂತ ಹೇಳೋಂಥ ಒಬ್ಬ ವ್ಯಕ್ತಿ ಮಾಡಿದ್ದೀನಿ ಅಂತ ಹೇಳ್ಗಣಕ್ಕೆ ಆ ವ್ಯಕ್ತಿಯನ್ನು ನಾವು ಇವತ್ತು ಆ ಆ ಹೆಜ್ಜೆ ಯಾರಾದರೂ ಯಾರಾದ್ರೂ ಬಿಟ್ಟು ಹೋಗಿದ್ದಾರೆ ಅಂದರೆ ಅದು ಎಸ್ ಎಂ ಕೃಷ್ಣ ಅವರು ಹುಟ್ಟು ಹುಟ್ಟು ಸಾವು ಆಕಸ್ಮಿಕ ಹುಟ್ಟಿಗೆ ಅರ್ಥ ನಾವು ಕೊಟ್ಟರೆ ನಮ್ಮ ಸಾವಿಗೆ ಅರ್ಥ ಸಮಾಜ ಕೊಡುತ್ತೆ ಹುಟ್ಟು ಸಾವು ಆಕಸ್ಮಿಕ ಹುಟ್ಟಿಗೆ ನಾವು ಅರ್ಥ ಅರ್ಥ ನಾವು ಕೊಟ್ಟರೆ ಸಾವಿಗೆ ಅರ್ಥ ಸಮಾಜ ಕೊಡುತ್ತೆ ನೋಡಿ ಇವಾಗ ನಾವು ಕೊಡ್ತಾ ಇದ್ದೀರಿ ಇಲ್ಲಾಂದ್ರೆ ಅವರು ಒಳ್ಳೆ ಕೆಲಸ ಮಾಡಿಲ್ಲ ಅಂದ್ರೆ ನೆನಪು ಮಾಡಿಕೊಳ್ಳೋ ಅಂತ ಒಂದು ಅವಕಾಶನೂ ಬರ್ತಾ ಇರಲಿಲ್ಲ ಅವ್ರ ಬಗ್ಗೆ ಮಾತಾಡೋ ಅಂತ ಮಾತುಗಳು ಇರ್ತಾ ಇರಲಿಲ್ಲ ನಾವು ಮಾತಾಡ್ತಾ ಹೇಳ್ತೀರಿ ಸಂತಾಪ ಹೇಳ್ತೀರಷ್ಟೇ ಆದ್ರೆ ಇಷ್ಟೊಂದು ಅವರ ಸಮಾಜಕ್ಕೆ ಕೊಟ್ಟಂಥ ಕೊಡುಗೆಯನ್ನು ನಾವು ಸ್ಮರಿಸೋವಂಥದ್ದು ಅವರ ಸಾವಿನಲ್ಲೂ ಕೂಡ ಅವರು ಈ ಸಮಾಜಕ್ಕೆ ತನ್ನದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಇದು ಸಾರ್ಥಕದ ಬದುಕನ್ನು ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಕೊಟ್ಟಿದ್ದಾರೆ ನಮ್ಮೆಲ್ಲರಿಗೂ ಕನ್ನಡಿಗರು ಭಾಳ ಹೆಮ್ಮೆ ಬೀಳುವಂಥ ಒಬ್ಬ ಮುಖ್ಯಮಂತ್ರಿಯಾಗಿ ಈ ಸಮಾಜಕ್ಕೆ ಗೌರವ ಕೊಟ್ಟಿದ್ದಾರೆ ಅದಕ್ಕೆ ಅವರನ್ನು ಈ ಸಮಾಜಕ್ಕೆ ಕೊಟ್ಟಂತ ಗೌರವಗಳನ್ನ ನೆನಪು ಮಾಡಿಕೊಂಡು ವಿಕಾಸ ಒಂದು ಹೇಳಿ ಅಶೋಕಣ ವಿಕಾಸ ಬೇರೆ ಅದು ಅಲ್ಲ ವಿಧಾನಸೌಧ ಕಟ್ಟಿದ್ದು ಕೆಂಗಲ್ ಹನುಮಂತಯ್ಯನವರು ಅಲ್ಲಿ ಸ್ಥಳ ಸಾಕಾಗಲ್ಲ ಅಂತ ಹೇಳಿದಾಗ ವಿಕಾಸ ಸೌಧ ನಿರ್ಮಾಣ ಮಾಡಿದ್ದು ಕೂಡ ಕೆಂಗಲ್ ಹನುಮಂತಯ್ಯ ಎಸ್ ಎಂ ಕೃಷ್ಣ ಇವೆರಡೂ ಕೂಡ ಜೋಡಿ ಅದು ಪ್ರಶ್ನೆನೇ ಮಾಡೋಕ್ಕಾಗಲ್ಲ ಅದನ್ನು ಕೂಡ ಪ್ರಾರಂಭ ಮಾಡಿದ್ರು ಈ ತರದ ಹಲವಾರು ನೀರಾವರಿ ಬಗ್ಗೆ ಬೇರೆ ಬೇರೆ ಬೆಂಗಳೂರು ಮೈಸೂರು ಯಾಕೆ ಅದನ್ನು ಮಾಡಿದಂಥವ್ರು ಎಸ್ ಎಂ ಅವರು ಆ ಕಾಲದಲ್ಲೇ ಬೆಂಗಳೂರು ಮೈಸೂರು ಇವೆಲ್ಲವೂ ಕೂಡ ಇನ್ನೂ ಭಾಳಷ್ಟು ಜಾಸ್ತಿ ಇದೆ ಇನ್ನೂ ಜಾಸ್ತಿ ಇದೆ ಅದು ಆ ದೃಷ್ಟಿಯಿಂದ ನಾನು ಈ ಮೂಲಕ ಅವರ ಕುಟುಂಬದ ಬಂಧುಗಳಿಗೆ ಈ ದುಃಖವನ್ನು ಬರಸುವಂಥ ಶಕ್ತಿ ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಬರೋ ಶಕ್ತಿ ಭಗವಂತ ಕೊಡಲಿ ಅಂತೇಳಿ ತಾವೇನು ತಂದಿದ್ದೀರ ಅದಕ್ಕೆ ನನ್ನ ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ मान्य